ನಾವು ಕೈ ತುಂಬ ಸಂಬಳ ನೋಡ್ಬೋದು, ನಮ್ಮ ಹೆಂಡತಿ ಮಕ್ಕಳನ್ನ ನಾವು ಸುಖವಾಗಿ ಇಟ್ಕೋಬೋದು.
ಒಂದ್ ಬೆನಿಫಿಟ್ ಕೊಡುತ್ತೆ.
ಮತ್ತೆ ಏಜೆನ್ಸಿ ಬೇಡ ಅಂತೀರಾ?
ಒಂದು ಬೆನಿಫಿಟ್ ಸಿಗುತ್ತೆ. ಇವಾಗ ಏಜೆನ್ಸಿ ಇವಾಗ ಸಂಸ್ಥೆ ಕಡೆಯಿಂದ ಬಂದರೆ ನಮಗೆ ಒಂದು
ಸಂಸ್ಥೆ ಕಡೆಯಿಂದ ಬಂದ್ರೆ ಒಂದು ಬೆನಿಫಿಟ್ ಇರುತ್ತೆ. ನಮ್ಮ ಫ್ಯಾಮಿಲಿಗೆ ಯಾರು ಹೊಣೆ ಇಲ್ಲ ಸರ್.
ಕ್ಲಾರಿಟಿಗೆ ಹೇಳಿ ಇವ್ರೆ, ಸಂಸ್ಥೆ ಬೇಕಾ ಏಜೆನ್ಸಿ ಬೇಕಾ ಹೇಳಿ, ಕ್ಲಾರಿಟಿ ಹೇಳಿ.
ಭದ್ರತೆ ಇರುತ್ತೆ. ಸಂಸ್ಥೆ ಕಡೆಯಿಂದ ಬಂದರೆ ನಮಗೊಂದು ಭದ್ರತೆ ಇರುತ್ತೆ ಸರ್. ನಮಗೆ ಸಂಸ್ಥೆ ಇದ್ದರೆ ತುಂಬ ಒಳ್ಳೆಯದು.
ಹಾಂ,
ನಮಗೆ ಸಂಸ್ಥೆ ನಿಗಮನೇ ಎಲ್ಲರೂ ಅದನ್ನು ವಹಿಸ್ಕೊಂಡು ಅವ್ರ ಮುಖಾಂತರ ನಮಗೆ ಸಂಬಳ ಆದರೆ ಭಾಳ ಸಂತೋಷ. ನಾವು ಕೆಲಸ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ, ಬದ್ಧವಾಗಿರ್ತೀವಿ ಅಂತ.
ಇಲ್ಲ ಅಂದ್ರೆ ಕೆಲಸ ಮಾಡಲ್ವಾ?
ಇಲ್ಲ ಅಂದರೆ ನಮಗೆ ಅದೇ ಗೊಂದಲದಲ್ಲೇ ಇದೀವಿ ಸರ್. ಈಗ ಯಾವುದೇ ರೀತಿ ಭದ್ರತೆ ಇಲ್ಲ ನಮಗೆ.
ಕೆಲಸ ಬಿಡ್ಬೇಕು ಅಂದ್ರು ಕಟ್ಟಿರೋ ಮೂವತ್ ಸಾವಿರ ರಿಟರ್ನ್ ಮಾಡಲ್ಲ.
ಕೆಲಸ ಬಿಡ್ ಮೂವತ್ತು ಸಾವಿರ ರೂಪಾಯಿ ನಮಗೆ ರೀಫಂಡ್ ಬರಲ್ಲ. ಈಗ ನಾವು ಇಲಾಖೆ ಯೂನಿಫಾರ್ಮ್ ತೊಟ್ಬೋದಿವಿ ತೊಟ್ಬಿಟ್ಟಿದ್ದೀವಿ. ಕೆಲಸ ಈಗ ನಾವು ಯಾಕೆಂದರೆ ಇವಾಗ ಅನರ್ಹ, ನಾವು ಓದಿಲ್ಲ. ಚೆನ್ನಾಗಿ ಓದಿದ್ರೆ ನಾವು ಲಕ್ಷಾನುಗಟ್ಟಲೆ ಸಂಬಳಕ್ಕೇನೋ ಬರ್ಬೋದಿತ್ತು. ಈಗ ಕಸ್ಬು ಕಲ್ತ್ಬಿಟ್ಟಿದ್ದೀವಿ. ಕಷ್ಟನೋ ಸುಖನೋ ನಾವು ಸೇವೆ ಮಾಡಕ್ಕೆ ಬಂದಿದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ.
ಸರ್, ನಾವು ಕಸ್ಬು ಕಲ್ತಿರ್ಬೋದು, ಒಬ್ಬ ಡಾಕ್ಟ್ರು ಏನ್ ಜೀವ ಉಳಿಸ್ತಾರೆ ಒಂದು ಬಸ್ಸಲ್ಲಿ,
ಓಕೆ, ಹೆಸರು ಹೇಳಿ.
ನನ್ನ ಹೆಸರು ಮಂಜುನಾಥ್.
ಒಂದು ಬಸ್ಸಲ್ಲಿ ಇಟ್ಕೊಳ್ಳಿ ಸರ್, ಒಂದೇ ಒಂದು ಪಾಯಿಂಟ್.
ಸಾಕು ಬಿಡಪ್ಪ,
ಇನ್ನೊಬ್ರು ಇದ್ದಾರೆ.
ಈ ಕಡೆ ಮಾತಾಡ್ರಿ.
ಕೌಂಟ್ ಆಗೋದೇ ರನ್ನಿಂಗ್ ಅಲ್ಲಿ ಇದ್ದಾಗ. ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಮಾತ್ರ ಅವ್ರಿಗೆ ಏನಿದಾಗುತ್ತೆ ಅದು ಇನ್ಸೂರೆನ್ಸ್ ನಾವು ಕೊಟ್ಟಿರ್ತೀವಿ. ಮತ್ತೆ ಕಂಪ್ನಿಯಿಂದ ಏನಂದ್ರೆ ವರ್ಕ್ಮೆನ್ ಕಾಂಪನ್ಸೇಷನ್ ಆಕ್ಟ್ ಅಲ್ಲಿ ಅದ್ರ ಪ್ರಕಾರ ಮಾಡ್ತಾರೆ. ನಮ್ಗೆ ಅದಿರೋದೇ ಅದು. ಏನಾದ್ರೆ ಇಶ್ಯೂ ಆಯ್ತು ಅಂದ್ರೆ ಇದುವರೆಗೆ ಯಾರಿಗೂ ಅದಾಗಿಲ್ಲ, ಟಚ್ ವುಡ್, ಅದು ಯಾವ್ದು ಆಗೋದು ಬೇಡ. ಅಕಸ್ಮಾತ್ ಆದವ್ರಿಗೂ ಕೆಲವೊಬ್ರಿಗೆ ಆಗಿದೆ, ಒಬ್ಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವನೇ ಏನೋ ಒಂದು ಪಾಯ್ಸನ್ ಕುಡಿದು ಡೆತ್ ಆದ. ನಮ್ಮ ಕೈಲಿ ಏನಾಗುತ್ತೆ ಮಾನವತೆ ದೃಷ್ಟಿ ಮೇಲೆ ನಾವು ಮಾಡಿದ್ವಿ. ಲೈಫ್ ಇನ್ಸೂರೆನ್ಸ್ ನಾವೇನ್ ಮಾಡ್ಸಿಲ್ಲ. ಇಲ್ಲೇನಂದ್ರೆ ಲೈಫ್ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತಂದ್ರೆ ನಾವು ಜನ ಇಷ್ಟು ಜನಕ್ಕೂ ನೂರೈವತ್ತು ಜನಕ್ಕೂ ಒಂದೇ ಸತಿ ಇನ್ಸೂರೆನ್ಸ್ ಮಾಡ್ಸಿರ್ತೀವಿ. ಜನರಲ್ ಇನ್ಸೂರೆನ್ಸ್ ನಾವು ಮಾಡ್ಸಿರ್ತೀವಿ. ಪರ್ಟಿಕ್ಯುಲರ್ ಆಗಿ ಸಿಂಗಲ್ ಸಿಂಗಲ್ ಪರ್ಸನ್ ಆಗಿ ಮಾಡಿಸ್ಬೇಕಂದ್ರೆ ನಾವು ಏಜೆನ್ಸಿಯಿಂದ ಬಲ್ಕ್ ಇನ್ಸೂರೆನ್ಸ್ ಮಾಡ್ಸಕ್ ಬರಲ್ಲ. ಲೈಫ್ ಇನ್ಸೂರೆನ್ಸ್ ಬರಲ್ಲ. ಯಾಕಂದ್ರೆ ಇವಾಗ ಬೇರೆ ಬೇರೆ ಇನ್ಸೂರೆನ್ಸ್ಗಳು ಇದಾವೆ, ಅವ್ರದ್ದು ಇನ್ಸೂರೆನ್ಸ್ ಅವ್ರದ್ದು ಟರ್ಮ್ಸ್ ಪ್ಲಾನ್ಸ್ಗಳೆಲ್ಲ ಇರ್ತವೆ. ಸೊ ನಾವು ಯಾವುದೇ ಕಾರಣಕ್ಕೂ ಕೊಡಕ್ ಬರಲ್ಲ. ನಮ್ಗೆ ಏನಿದೆ ಅದನ್ನಷ್ಟೇ ನಾವು ಕೊಡ್ಬೋದು. ನಾವೇನು ಇನ್ಸೂರೆನ್ಸ್ ಕೊಟ್ಟಿದ್ದೀವಲ್ಲ, one fifty rupees general insurance cut ಮಾಡ್ತಾ ಇದೀವಲ್ಲ, ಅದಕ್ಕೆ ನಾವು ಇದಿದೆ. ಅಕಸ್ಮಾತ್ ಅವ್ರು ಏನೋ ಗಾಡಿ ರನ್ನಿಂಗ್ ಅಲ್ಲಿ ಇರ್ಬೇಕಾದ್ರೆ ಡ್ಯಾಮೇಜ್ ಆಯ್ತು ಮತ್ತೊಂದಾಯ್ತು, ನೀವು ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಬೋದು. ತೋರಿಸಿ ಅವ್ರು ಏನು ನಮ್ಮ ಹತ್ರ ಬಿಲ್ ತಗೊಂಡ್ ಬರ್ತಾರಲ್ಲ, ಆಫೀಸ್ ಬಿಲ್ ಸಬ್ಮಿಷನ್ ಮಾಡ್ತಾರಲ್ಲ, ಅದನ್ನ ನಾವು ಕ್ಲಿಯರೆನ್ಸ್ ಮಾಡಿದ್ದೀವಿ. ಅಂದ್ರೆ ಕೆಲವೊಬ್ರು ತಂದಿಲ್ಲ, ಕೆಲವೊಬ್ರು ತಂದಿದ್ದಾರೆ. ತಂದಿರೋರು ಕ್ಲಾರಿಫಿಕೇಶನ್ ಮಾಡಿದೀವಿ. ಇಲ್ಲ ಇಲ್ಲ ಅವ್ರು ಏನೇ ಇದ್ರು ಏಜೆನ್ಸಿಗೆ ಸಂಬಂಧಪಟ್ಟವರು. K S R T C ಇಲಾಖೆಗೆ ಅವರು ಕಾಂಟ್ರಾಕ್ಟ್ ಬೇಸ್ ಮೇಲೆ ಪ್ರೈವೇಟ್ ಡ್ರೈವರ್ ಮೇಲೆ ಡ್ಯೂಟಿ ಮಾಡ್ತಾರೆ. ಲೆವೆನ್ ಮಂತ್ಸ್ ಡ್ಯೂಟಿ ತಾಳೋದು. ಲೆವೆನ್ ಮಂತ್ಸ್ ಮೇಲೆ ಆದ್ಮೇಲೆ ಅವ್ರ ಡ್ಯೂಟಿ ನಿಲ್ಲುತ್ತೆ. ನಮ್ಮ ಕಾಂಟ್ರಾಕ್ಟ್ ಎಕ್ಸ್ಟೆನ್ಷನ್ ಆದ್ರೆ ಇವಾಗ ನಾವಿದೀವಿ ಅಂದ್ರೆ ಅಂದ್ರೆ ನಾವಿದೀವಿ ಅಂದ್ರೆ ಲೆವೆನ್ ಮಂತ್ಸ್ ವರೆಗೂ ಇರ್ತಾರೆ. ನೆಕ್ಸ್ಟ್ ನೀವೇ ಬಂದ್ರೆ ಅಂತ ಇಟ್ಕೊಳ್ಳಿ, ನೀವೇ ಬಂದ್ರೆ ಲೆವೆನ್ ಮಂತ್ಸ್ ಅಲ್ಲಿಂದ ನಿಮ್ಮಿಂದ ಕಂಟಿನ್ಯೂಟಿ ಆಗ್ತದೆ. ಎವ್ರಿ ಲೆವೆನ್ ಮಂತ್ಸ್ ರಿನ್ಯೂವಲ್ ಮಾಡ್ತೀವಿ. ಹೆಂಗೆ ಅಂದ್ರೆ ಅಗ್ರಿಮೆಂಟ್ ಹೆಂಗೆ ನೀವು ಟೆನ್ಯೂರ್ ಹೆಂಗೆ ರಿನ್ಯೂವಲ್ ಮಾಡ್ತೀರೋ, ಯಾಕೆ ನಾವು ಅಗ್ರಿಮೆಂಟ್ ಇದು ಮಾಡೋದು ಅಂದ್ರೆ ಪೋಸ್ಟಿಂಗ್ ಆರ್ಡರ್ ಇರುತ್ತೆ. ಪೋಸ್ಟಿಂಗ್ ಆರ್ಡರ್ ಕೊಟ್ಟಿರ್ತೀವಿ ಇವ್ರ ಕಡೆ. ನಾವು ಪೋಸ್ಟಿಂಗ್ ಆರ್ಡರ್ ಕೊಟ್ಟಾಗ ಇವರಿಗೆ ರಿನ್ಯೂವಲ್ ಕಾಪಿ ಅಂತ ಇರುತ್ತೆ. ರಿನ್ಯೂವಲ್ ಕಾಪಿ ಇಲ್ಲ ಅಂದ್ರೆ ನಾವು ಡ್ಯೂಟಿ ಮಾಡಿಸೋ ಇದೇ ಇರಲ್ಲ. ಸೊ ಎವ್ರಿ ಲೆವೆನ್ ಮಂತ್ ಬಂದು ರಿನ್ಯೂವಲ್ ಮಾಡ್ಸಿರ್ತಾ ಕೇಳಿರ್ತೀವಿ ಅಷ್ಟೇ. ಮೀಟಿಂಗ್ ಮಾಡಿದ ಉದ್ದೇಶ ಬಂದ್ಬಿಟ್ಟು ಇಷ್ಟೇ, ಸ್ಯಾಲ್ರಿ ಕಡಿಮೆ ಆಗಿದೆ ಅಂತ ಹೇಳಿ, ಮತ್ತೆ ಸ್ಯಾಲ್ರಿ ಕಡಿಮೆ ಆಗಿದೆ, ಮತ್ತೆ ಅವರು ಇದು ಮುಂಚೆ ಇದ್ದಿದ್ದು ಇಪ್ಪತ್ಮೂರು ಸಾವಿರ ಆಯಿತು, ಇವಾಗ ಕಡಿಮೆ ಆಗಿದೆ. ಮತ್ತೆ ಆಟೋಮೆಟಿಕ್ ಏನಾಗುತ್ತೆ, ಒಬ್ಬ ಡ್ರೈವರ್ಗೆ ಓಟಿ ಕೊಟ್ಟಿಲ್ಲ ಅಂದ್ರೆ, ಎಂಟು ಅವರ್ ಓಟಿ ಕೊಟ್ಟಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಒಂದ್ ಸಾವಿರ ರೂಪಾಯಿ ಸಂಬಳ ಕಡಿಮೆ ಆಗುತ್ತೆ. ಅವ್ರದ್ದು ಮೇನ್ ಕನ್ಸರ್ನ್ ಏನು ಅಂತಂದ್ರೆ, ಮುಂಚೆ ಇಪ್ಪತ್ಮೂರು ಸಾವಿರ ಇತ್ತು, ಅದ್ರಲ್ಲಿ ಎರಡ್ ಸಾವಿರದ ಒಂಬೈನೂರು ರೂಪಾಯಿ ಪಿ ಎಫ್ ಕಟ್ತಾ ಇದ್ರಲ್ಲ, ಸೊ ಅಲ್ಲೂ ಒಂದ್ ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ, ಇಲ್ಲೂ ಒಂದ್ ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ, ನಮ್ಗೆ ಕಡಿಮೆ ಆಗುತ್ತಲ್ಲ ಅಂತ ಅವ್ರದ್ದು ಇದ್ದಿದ್ದು. ಈ ಸರಿ ಏನ್ ಮಾಡಿದ್ರೆ ಅದು ಸರ್ಕಾರದಿಂದ ಆದೇಶ ಆಗಿರೋದು. ಸರ್ಕಾರದಿಂದ ಆದೇಶ ಆದ್ಮೇಲೆ ಅದು ನಾವೇನು ಮಾಡಕ್ ಬರಲ್ಲ. ಇವಾಗ ಯಾವ್ದೋ ನಾವು ಪ್ರೈವೇಟ್ ಏಜೆನ್ಸಿ ಯಾವ್ದೋ ಪ್ರೈವೇಟ್ ಟ್ರಾವೆಲ್ಸ್ ಕೊಡ್ತಿದ್ರೆ ಬಿಡಪ್ಪ ಇಲ್ಲೊಂದು ಅಲ್ಲೊಂದು ಅಂತ ಹೇಳ್ಬೋದು. ಸರ್ಕಾರದಲ್ಲಿ ಮಾಡ್ಬೇಕಾದ್ರೆ ಪ್ರತಿಯೊಂದು ಅಗ್ರಿಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ಟೆಂಡರ್ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿರ್ತೀವಿ, ಅದ್ರ ಪ್ರಕಾರದಂತೆ ನಡೆಯೋದೇ ಇದು. ಯಾವುದು ಬಂದ್ಬಿಟ್ಟು ಇಲ್ಲಿ ಆಚೆ ಒಂದು ಒಳಗೊಂದಿರೋದಿಲ್ಲ, ಏನಿದೆ ಎಲ್ಲ ಓಪನ್ ಆಗಿದೆ. ನಾವು ಅಷ್ಟೇ ಸ್ಯಾಲ್ರಿ ಸ್ಲಿಪ್ ಏನೇ ಆದ್ರೂ ನಿಮ್ಗೆ ಎಂಟನೇ ತಾರೀಕು ಸಂಬಳ ಹಾಕಿದ್ರೆ ಅವತ್ತಿನ ದಿವಸ ಹಾಕಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಯಾರು ನಾವು ಸಂಬಳ ಸ್ಯಾಲ್ರಿ ಸ್ಲಿಪ್ ಹಾಕಿರ್ತೀವಿ. ಬೇರೆ ಏಜೆನ್ಸಿ ಫೇಲ್ಯೂರ್ ಆಗಿದೆ, ಅದು ನಮಗೆ ಗೊತ್ತಿಲ್ಲ. ನಮ್ಮ ಇದ್ರಲ್ಲಿ ನಮ್ಮ ಇದ್ರಲ್ಲಿ ನಾವೇನು ಲಾಸ್ಟ್ ಬೇರೆ ಬೇರೆ ಏಜೆನ್ಸಿನೂ ಇದ್ದಾರೆ. ನಮ್ಮಲ್ಲಿ ವಿಸ್ಡಮ್ ಏನಿದೆ, ಲಾಸ್ಟ್ ಫಿಫ್ಟೀನ್ ಮಂತ್ಸ್ ಇಂದ ಇವ್ರು ನಮ್ಮ ಅಂಡರ್ ವರ್ಕ್ ಮಾಡಿದ್ದಾರೆ. ಲೆವೆನ್ ಮಂತ್ಸ್ ಅಲ್ಲಿ ಇಲ್ದಿದ್ದ ಪ್ರಾಬ್ಲಮ್ ಈ ಲಾಸ್ಟ್ ಟೂ ಮಂತ್ಸ್ ಅಲ್ಲಿ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ಬೇರೆಯವರಿಂದ ಕ್ರಿಯೇಟ್ ಆಗಿರೋದು. ಯಾಕಂದ್ರೆ ಒಬ್ಬೊಬ್ರದ್ದು ಒಂದೊಂದಿರುತ್ತೆ. ಇವಾಗ ನಾನು ನಿಮ್ಮ ಹತ್ರ ಒಂದು ಹೇಳ್ತಾನೆ, ನೀವು ಕನ್ವೆ ಮಾಡೋದು ಇನ್ನೊಂದಿರುತ್ತೆ. ಸೊ ಅದ್ರಲ್ಲಿ ಏನಾಗಿದೆ, ಇವಾಗ ಅವರಲ್ಲಿ ಅವ್ರು ಫೋನ್ ಫೋನ್ ರೆಸ್ಪಾಂಡ್ ಮಾಡಿಲ್ಲ, ಮತ್ತೊಂದು ಮಾಡಿಲ್ಲ ಅಂತಿದ್ದೀವಿ. ಕೆಲವೊಂದೊಂದು ಟೈಮಲ್ಲಿ ನಾವು ರೆಸ್ಪಾಂಡ್ ಮಾಡಿರಲ್ಲ. ಅಟ್ ಎ ಟೈಮಲ್ಲಿ ನೂರೈವತ್ತು ಜನ ಮಾಡಿದ್ರೆ ನಾವು ಫೋನ್ ಎತ್ತಕ್ಕಾಗಲ್ಲ. ಶಾಲೆ ಟೈಮಲ್ಲಿ ಎಲ್ಲರೂ ಮಾಡಿದ್ರೆ ನಾವು ಎತ್ತಕ್ಕಾಗಲ್ಲ ಫೋನ್. ಕೆಲವೊಂದೊಂದು ಟೈಮಲ್ಲಿ ಇರುತ್ತೆ. ಇವಾಗ ಇವ್ರಿಗೆ ಏನಂದ್ರೆ ಇವ್ರ ಸೌಲಭ್ಯಗಳು ಕೇಳೋದು ಕೇಳ್ತಿರೋದು ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟು ನಾವು ಕೊಟ್ಟಿದ್ದೀವಿ. ನಮ್ಮ ಕಡೆ ಏನೇನು ಇದಿದೆಯೋ ನಮ್ಮ ಚೌಕಟ್ಟಲ್ಲಿ ಏನಿದೆ ಅದನ್ನು ಕೊಟ್ಟಿದ್ದೀವಿ. ಅರವತ್ತು ಕಿಲೋಮೀಟರ್ ಪಾಸ್ ಕೇಳಿದ್ರೆ ಕೊಟ್ಟಿದ್ದೇವೆ. ಅರವತ್ತು ಕಿಲೋಮೀಟರ್ ನಮ್ಮ ಅಗ್ರಿಮೆಂಟ್ ಅಲ್ಲಿ ಏನಿದೆ ಅದನ್ನು ಕೊಟ್ಟಿದ್ದೇವೆ. ಅಕಸ್ಮಾತ್ ಏನಾದರೂ ಇದಾಯ್ತು ವರ್ಕ್ ಮ್ಯಾನ್ ಕಾಂಪನ್ಸೇಷನ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಕೊಟ್ಟಿದ್ದೇವೆ. ಇವ್ರಿಗೆ ಏನು ಸ್ಯಾಲರಿ ಫಿಕ್ಸ್ ಆಗಿರೋದು ಸ್ಟಾಪ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟಲ್ಲೇ fifteen thousand six one six one seven heavy licence ಡ್ರೈವರ್ಗೆ ಲೇಬರ್ ರೂಲ್ಸ್ ಪ್ರಕಾರನೇ ವೇಜಸ್ ಫಿಕ್ಸ್ ಆಗಿರೋದು. ಯಾವುದು ಬಂದ್ಬಿಟ್ಟು ಇಲ್ಲಿ ಬ್ಲೈಂಡ್ ಯಾವುದೂ ಇಲ್ಲ, ಎಲ್ಲ ಏನಿದೆ ಅದ್ರ ಪ್ರಕಾರ ಅಂತ ನಾವು ನಡ್ಕೊಂಡಿದ್ದೀವಿ. ಪ್ರವೀಣ್ ಕುಮಾರ್, ಅಸೈನ್ಮೆಂಟ್ ಮ್ಯಾನೇಜರ್ ಆಗಿ ವಿಸ್ಡಮ್ ಗ್ರೂಪ್ಸ್ ಅಲ್ಲಿ, ವಿಸ್ಡಮ್ ಸೆಕ್ಯೂರಿಟಿ ಸರ್ವಿಸ್ ಅಲ್ಲಿ ಅಸೈನ್ಮೆಂಟ್ ಮ್ಯಾನೇಜರ್ ಆಗಿ.
Okay, thank you. ಯಾರಾದ್ರು.